ಮುಂಜಾನೆಯ ಶುಭಾಶಯಗಳು. ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟೀಯ ಬಾಹ್ಯಾಕಾಶ ದಿನ. ನಮ್ಮ ಸೌರಮಂಡಲದಲ್ಲಿ ಎಂಟು ಗ್ರಹಗಳಿವೆ. ಸೂರ್ಯ, ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಬುಧ ಗ್ರಹ ಸೂರ್ಯನಿಗೆ ಅತಿ ಹತ್ತಿರವಾಗಿರುವಂಥ ಗ್ರಹ. ಇದರಲ್ಲಿ ಹೆಚ್ಚು ಉಷ್ಣತೆಯಿಂದ ಕೂಡಿರುತ್ತದೆ. ಶುಕ್ರ ಗ್ರಹ ಬೆಳ್ಳಿ ಚುಕ್ಕಿಯ ಗ್ರಹ ಎಂದು ಕೂಡ ಕರೆಯುತ್ತಾರೆ. ಭೂಮಿ ಭೂಮಿ ಇದು ಜಲರಾಶಿಗಳನ್ನು ಹೊಂದಿರುವಂಥ ಗ್ರಹ. ಇದಕ್ಕೆ ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಅವುಗಳೆಂದರೆ ನೀಲಿ ಗ್ರಹ, ಜಲರಾಶಿಗಳ ಗ್ರಹ, ಜೀವಂತ ಗ್ರಹ ಎಂದು ಕೂಡ ಕರೆಯುತ್ತಾರೆ. ಚಂದ್ರ ಭೂಮಿಯ ಉಪಗ್ರಹವೆಂದರೆ ಚಂದ್ರ. ಚಂದ್ರನ ಮೇಲೆ ನಾವು ಹೋಗಬೇಕಂದ್ರೆ ವಿಮ್ ಚಂದ್ರನ ಮೇಲೆ ಹೋಗಬೇಕಂದರೆ ನಾವು ವಿಮಾ ಇದು ರಾಕೆಟಿನ ಮೂಲಕ ನಾವು ಮಾಸ್ಕನ್ನು ಎಲ್ಲ ಚೆನ್ನಾಗಿ ಧರಿಸಿಕೊಂಡು, ಆಕ್ಸಿಜನನ್ನು ಧರಿಸಿಕೊಂಡು ನಾವು ಹೋಗಬೇಕು. ಚಂದ್ರಯಾನ ಮೂರು ಚಂದ್ರಯಾನ ಮೂರು ಚಂದ್ರನ ಮೇಲೆ ಯಶಸ್ವಿಯಾಗಿ ಇಳಿದ ಯಶಸ್ವಿಯಾಗಿ ಇಳಿದ ದಿನವಾಗಿ ದಿನ ಸ್ಮರ ಸ್ಮರಣಾರ್ಥಕವಾಗಿದೆ. ಧನ್ಯವಾದಗಳು.